ಯಾವ ಇತ್ತೀಚಿನ ಜಾತಿ ಜನಗಣತಿಯ ವರದಿಯ ಪ್ರಕಾರ ನಮ್ಮ ವಿಶ್ವಕರ್ಮ ಸಮಾಜ ಇವತ್ತು ಏನು ಜನಸಂಖ್ಯೆ ಇಷ್ಟಿದೆ ಅಂತಕ್ಕಂಥ ಅಂಕಿಅಂಶಗಳನ್ನು ಮೊನ್ನೆ ತಾನೇ ಹೊರಪಡಿಸಿರ್ತಕ್ಕಂಥದ್ದನ್ನು ನೋಡಿದಾಗ ನಾವು ಕರ್ನಾಟಕ ರಾಜ್ಯ ವಿಶ್ವಬ್ರಾಹ್ಮಣ ಮಠಾಧಿಪತಿಗಳ ಒಕ್ಕೂಟದಿಂದ ಒಂದು ನಿರ್ಣಯವನ್ನು ತೆಗೆದುಕೊಂಡ್ವಿ. ಇದು ಬಹಳ ನಮ್ಮ ಸಮಾಜಕ್ಕೆ ಒಂದು ಆತಂಕಕಾರಿಯಾಗಿರ್ತಕ್ಕಂಥ ಅಂಕಿಅಂಶ ಅಂತಕ್ಕಂಥದ್ದಾಗಿ ಚಿಂತನೆ ಮಾಡಿ ನಾವು ಒಕ್ಕೂಟದಿಂದ ಇವತ್ತು ಎಲ್ಲ ಮಠಾಧಿಪತಿಗಳು ಆಗಮಿಸಿದ್ದೇವೆ. ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಇನ್ನು ನಮ್ಮ ಮಠಾಧಿಪತಿಗಳ ಒಕ್ಕೂಟದಲ್ಲಿ ಸುಮಾರು ಒಂದು ಅರವತ್ತು ಮಠಾಧಿಪತಿಗಳು ನಾವಿದ್ದೇವೆ. ಇವತ್ತು ಅವರುಗಳ ಪ್ರತಿನಿಧಿಗಳಾಗಿ ನಾವು ಇಲ್ಲಿ ಭಾಗವಹಿಸ್ತಾ ಇದ್ದೇವೆ. ಬಂಧುಗಳೇ, ವಿಶ್ವಕರ್ಮ ಸಮಾಜ ಬಹಳ ಪ್ರಾಚೀನ ಕಾಲದಿಂದ ಜನಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅದೇನೇ ಇರಲಿ, ಇವತ್ತಿನ ದಿನದಲ್ಲಿ ಕೊಟ್ಟಿರ್ತಕ್ಕಂಥ ಅಂಕಿಅಂಶ ಅತ್ಯಂತ ನಮ್ಮೆಲ್ಲರಿಗೆ ಆತಂಕಕಾರಿಯಾಗಿರ್ತಕ್ಕಂಥ ಅಂಕಿಅಂಶವಾಗಿದೆ. ಬಹುಶಃ ಮೊನ್ನೆ ತಾನೇ ನಾವು ನೋಡಿದಾಗ ಎಂಟು ಸಾವಿರದ ಚಿಲ್ಲರೆ, ಎಂಟು ಲಕ್ಷದ ಚಿಲ್ಲರೆ ಇದೆ ಅಂತಕ್ಕಂಥದ್ದಾಗಿ ನಾವು ನೋಡ್ಪಟ್ವಿ. ಬಹಳ ನೋವನ್ನು ತಂದುಕೊಟ್ಟಿದೆ. ಯಾಕಂತ ಅಂದರೆ ಸುಮಾರು ನಲವತ್ತಕ್ಕೂ ಹೆಚ್ಚು ಇದೆ ಅಂತಕ್ಕಂಥ, ನಲವತ್ತು ಲಕ್ಷಕ್ಕೂ ಹೆಚ್ಚು ಸಂಖ್ಯೆ ಇದೆ ಅಂತಕ್ಕಂಥ ನಮ್ಮ ಅಂಕಿಅಂಶಗಳಿಗೆ ಇದು ಬಹಳ ಅತ್ಯಂತ ಕಡಿಮೆ ಸಂಖ್ಯೆಯನ್ನು ತೋರಿಸಿರ್ತಕ್ಕಂಥದ್ದು. ಸಮೀಕ್ಷೆ ಬಹಳ ಒಂದು ರೀತಿಯಲ್ಲಿ ಅಸಮರ್ಪಕವಾಗಿರ್ತಕ್ಕಂಥ ಸಮೀಕ್ಷೆ ಅಂತಕ್ಕಂಥದ್ದಾಗಿ ನಾವು ಭಾವಿಸ್ತೇವೆ. ಹಾಗಾಗಿ ಇದನ್ನು ಪುನರ್ ಅಂಕಿಅಂಶಗಳನ್ನು ನಿರ್ಣಯ ಮಾಡಿ ಹೊರಹಾಕಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ ಇದೆ. ಯಾಕಂತ ಅಂದರೆ ಇದು ಕೂಡ ಹತ್ತು ವರ್ಷದಲ್ಲಿ ಆದಂಥ ಸಂಖ್ಯೆಯನ್ನು ಈಗ ಕೊಟ್ಟಿರ್ತಕ್ಕಂಥದ್ದು ಇಂದಿನ ದಿನಗಳಿಗೆ ಇನ್ನೂ ಕೂಡ ಅದು ಕಡಿಮೆ ಅಂತಕ್ಕಂಥದ್ದಾಗಿ ಅನ್ನಿಸ್ತದೆ. ಹಾಗಾಗಿ ಬಹುಶಃ ಇದೇ ರೀತಿಯಾಗಿ ಭಾಳಷ್ಟು ಸಣ್ಣ ಪುಟ್ಟ ಸಮಾಜಗಳಿಗೂ ಕೂಡ ಇದರಿಂದ ಆತಂಕ ಆಗಿದೆ. ಅಂಕಿಅಂಶಗಳನ್ನು ನೋಡುವಾಗ ಸಹಜವಾಗಿರ್ತಕ್ಕಂಥ ಸಂಖ್ಯೆಗೂ ಈಗ ಹೊರಬಂದಿರತಕ್ಕಂಥ ಸಂಖ್ಯೆಗೂ ನೋಡಿದಾಗ ಭಾಳಷ್ಟು ಕಡಿಮೆ ಇದೆ ಅಂತಕ್ಕಂಥದ್ದಾಗಿ ನಮಗೆ ಅನ್ನಿಸ್ತಾ ಇದೆ. ಹಾಗಾಗಿ ಇದನ್ನು ಸರ್ಕಾರ ಪರಿಶೀಲಿಸಿ ಮತ್ತೊಮ್ಮೆ ಅದನ್ನು ಸರಿಯಾದ ರೀತಿಯಲ್ಲಿ.